ವಿಜಯಪುರ ಶಾಲೆ ಹಿಂಭಾಗವೇ ನಕಲಿ ಮದ್ಯ ತಯಾರು ಘಟಕ ಸಿಂದಗಿ ಪಟ್ಟಣದ ಮೊರಟಗಿ ರಸ್ತೆಯಲ್ಲಿರುವ ಲೋಯೋಲಾ ಆಂಗ್ಲ ಮಾಧ್ಯಮ ಶಾಲೆ ಹಿಂಬದಿಯಲ್ಲಿರುವ ಜಮೀನಿನ ಶೆಡ್ ಒಂದರಲ್ಲಿ ಅಕ್ರಮವಾಗಿ ಮದ್ಯ ತಯಾರಿಸುತ್ತಿದ್ದ ಘಟಕದ ಮೇಲೆ ವಿಜಯಪುರ ಅಬಕಾರಿ ಇಲಾಖೆ ದಾಳಿ ನಡೆಸಿ ಎಂಟೂವರೆ ಲಕ್ಷ ಮೌಲ್ಯದ ಮದ್ಯವನ್ನು ನಿನ್ನೆ ಸೀಸ್ ಮಾಡಿದ್ದಾರೆ ಅಮೋಘಸಿದ್ದ ಹೂಗಾರ ಎಂಬಾತನ ಜಮೀನಿನ ಶೆಡ್ಡಿನ ಮೇಲೆ ಅಬಕಾರಿ ಸಿಬ್ಬಂದಿ ದಾಳಿ ಮಾಡಿ ಐನೂರ ಲೀಟರ್ ನಕಲಿ ಮದ್ಯ ನೂರ ಮದ್ಯ ಸಾರ ಹಾಗೂ ನಕಲಿ ಮದ್ಯ ತಯಾರಿಸುವ ವಸ್ತುಗಳನ್ನು ವರ್ಷಕ್ಕೆ ಪಡೆದಿದ್ದಾರೆ ನಕಲಿ ಸ್ಟಿಕ್ಕರ್ ಬಾಟಲ್ ಹಾಗೂ ಕಲಬೆರಕೆ ಮದ್ಯವನ್ನ ತಯಾರಿ ಮಾಡಲಾಗ್ತಿತ್ತು

ಇದು ಬೂಚ ಅದು ಅದನ್ನು ಓಪನ್ ಮಾಡೋ ಓಪನ್ ಮಾಡಿ ಮಾಡೋ ನಮ್ಮ ಸರ್ ಇದು ಇದು ಹಿಂಗೆ ಬಾಟಲ್ ಪ್ಯಾಕ್ ಮಾಡ್ತಾರೆ ಸರ್ ಈಗ ಬೂಚ್ ಹಾಕ್ತಾರೆ ಸರ್ ಈಗ ಹಾಕಿ ಹಾಕಿ ಅದನ್ನ ಕ್ಯಾಪ್ ಇದು ಹಾಕಪ್ಪ ಹಾಕಿ ಮಾಡೋದಲ್ಲ ಹಾಂ ಸರ್ ಅದನ್ನು ಲಾಕರ್ ಹಂಗೆ ಇಡ್ತಾರೆ ಸರ ಹಂಗೆ ಇಟ್ಟು ಸುತ್ತಿಗೆ ತಗೊಂಡು ಹಂಗ ಬಡಿತಾರೆ ರೈಟ್ ಅದು ಸ್ಕೀ ಸರ್ ಇದು ಬಾಟಲ್ ಸರ ಇದು ಐ ಬಿ ವಿ ಸ್ಕೀದು ಇದ್ರೊಳಗೆ ಈಗ ಫಿಲ್ ಮಾಡ್ಯಾರ ಸರ್ ಈ ಸ್ಪಿರಿಟ್ ಸರ್ ಇದನ್ನ ಇದನ್ನ ಈಗ ಪ್ಯಾಕ್ ಮಾಡ್ತಾನೆ ಸರ್ ಮಾಡೋ ಏ ಮಾಡೋ ಇದೊಂದು ಪ್ಯಾಕ್ ಮಾಡಿ ಸೈಬರ್ ತೋರಿ ಸರ್ ಇದನ್ನು ಅದು ಬೂತ್ ಅಷ್ಟೇ ಹಾಕ್ಬೇಕನ್ನ ಅದನ್ನ ಟೋಟಲ್ ಟೈಟ್ ಬಿಗಂಗಿಲ್ಲ ಅದನ್ನ ಸುಮ್ಮನೆ ಸ್ಟಕ್ ಸರ್ ಹಾ ಸರ್ ಅದನ್ನ ಸುತ್ತಿಗೆ ತಗೊಂಡು ಲಾಕರ್ ಏನು ಇರ್ತದೆ ಅದರ ಸರ್ ಅದನ್ನ ಹಂಗ ಬಡಿತೀರ್ ಸರ್ ಅದನ್ನ ಆಯ್ತಾ ಕೊಡಿಲಿ ಸರ್ ಅದು ಕಂಪ್ಲೀಟ್ ಲಾಕ್ ಐತೆ ಸರ್ ಅದು ಸ್ಟಿಕರ್ ಅಂತ ಬಿಡ್ತೀರಾ ಬಾಕ್ಸ್ ಹಾ ಸರ್ ಇತ್ತೋ ಇದೆ ಬಾಟಲ್ ಒಂದು ಸ್ಪೂನ್ ಸರ್ ಹಾ ಆ ರೀತಿ ಅಂಟಿಸಿದ್ರೆ ಮುಗಿತು ಪ್ಯಾಕ್ ಆಗುತ್ತೆ ಅದು ಇನ್ನೊಂದು ಮಾಡ್ಬೇಕು ಹಾ ಹಿಂದೊಂದು ಹಚ್ಬೇಕಾ

ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟರು ತಂಡ ಏನಿರ್ತಿದ್ದ ಶಿಂದಿ ತಾಲೂಕು ಬಿಜಾಪುರ ಜಿಲ್ಲಾ ಶಿಂದಗಿ ತಾಲೂಕಿನ ಒಂದು ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ ನಕಲಿ ಮದ್ಯ ತಯಾರಿಕೆ ಕಂಡು ಬಂದಿದ್ದರಿಂದ ದಾಳಿ ಮಾಡಿ ಅರವತ್ತೈದು ಪರಟಿಂ ಬೆಟ್ಟಿಗೆಗಳು ವಾರ ಒಂದು ರೆಡಿ ಐದುನೂರು ಲೀಟ್ರ್ ಐದುನೂರು ಅಷ್ಟು ಸುಮಾರು ಒಂದು ಮೂರು ಸಾವಿರ ಬಾಟ್ಲು ಒನ್ ಏಯ್ಟಿ ಎಮ್ ಎಲ್ಲ ಮ್ಯಾಕ್ಡೊನಲ್ ನಂಬರ್ ಒನ್ ಮತ್ತು ಇಂಪೀರಿಯಲ್ ಬ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು ಅಡೇಸಿವ್ ಲೇಬಲ್ ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರ್ ಅಲ್ಕೋಮೀಟ್ರ್ ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರೋವಂಥದ್ದು ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಲೀಟ್ರು ಇದೆಲ್ಲವೂ ಲ್ಯಾಂಡ್ ಆಗಿ ಆರು ಜನ ಆರೋಗ್ರು ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ ಅವರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಇ ಐ ಬಿ ಸಬ್ ಡಿವಿಷನ್ ಎಲ್ಲ ಡಿಸ್ಟಿಕ್ಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ವಿಶೇಷವಾಗಿ ಶಿವಾನಂದ್ ಹೂಗಾರು ಈ ತಂಡದಲ್ಲಿ ನೇತೃತ್ವ ಅಭಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಇದನ್ನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇದೆಲ್ಲ ಹೊರ್ತಾಗುವಂಥದ್ದು ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲೇಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನು ತುಂಬ ಹೃದಯದಿಂದ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ ಇದೆಲ್ಲ ನಕಲಿ ಮಧ್ಯ ನೋಡಿಬಿಟ್ರೆ ಇದು ಬಹಳ ಇದೊಂದು ಜಾಲನ ಇದೆ ಈ ಜಾಲವನ್ನು ಭೇದಿಸಬೇಕು ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕನ್ನೋದು ನಮ್ಮ ಉದ್ದೇಶ